ಅಂದವರು ಇವರೇ, ಇವಾಗ ಬೇಡ ಅಂತ ಇರೋರು ಇವರೇ.
ನಮ್ಮನ್ನ ಕೆಣಕ್ಬೇಡಿ, ನಾವು ಬಾಯಿ ಮುಚ್ಕೊಂಡಿದ್ದೀವಿ.
ಈಗ ನಾನು ಬಟ್ಟೆ ಎತ್ಕೊತವ್ನಿ. ನನ್ನ ಕಬರ್ಡ್ ನೋಡ್ಬೇಡ್ರಿ, ವಾಮಿಟ್ ಬರ್ತದೆ. ನೋಡಿದ್ದೀನಿ, ಕ್ಯಾನ್ಸಲ್ ಆದರೆ ಮನ್ಕೊಳ್ಳಲ್ಲ ಇವಳೆ ಕಾರಣ. ಹೆಂಗೆ ಕಾಣಿಸ್ತಿದೆ ಗೊತ್ತೇ? ಯಪ್ಪ, ಇವ ಇಲ್ಲೂ ಬರ್ತದೆ, ಪರವಾಗಿಲ್ಲ. ಇವ್ಳು ನೆನ್ನೆ ರಜೆ ಹಾಕಿದ್ರಿ, ಇವತ್ತು ರೆಡಿ ಆಗೋಳೆ. ಯಪ್ಪ.
ಇನ್ನು ತೀರ್ಮಾನ ಮಾಡಿಲ್ಲ, ಮಾಡ್ತೀವಿ.
ನೀನು ಬರಲಿಲ್ಲ ಅಂದರೆ ಪಾಂಡನ ಹೇಳಕ್ ಹೋಯ್ತೀನಿ.
ನನ್ ಬದಲು ಅದನ್ನ ಕರ್ಕೊಂಡು ಹೋಗಿ.
ಈಗ ಇವಳಿಗೇನು ಹೇಳ್ಬೇಕು ಹೇಳು ನೀನು.
ಲೂಜು, ನಿಂಗ್ ಬ್ರೈನ್ ಇದೆಯಾ ಇಲ್ವಾ ಫಸ್ಟ್ ಆಫ್ ಆಲ್?
ಇವಾಗ ಯಾರು ತಪ್ಪು? ತಪ್ಪು ಯಾಕೆ? ಯಾಕೆ? ಹ್ಞೂ, ಯಾವತ್ತು ರಜೆ ಹಾಕಿದಾಳೆ ಅವಳು?
ನೀವು ಕೇರ್ ಮಾಡಿದ್ರೆ ನಾವು ಕೇರ್ ಮಾಡ್ತೀವಿ.
ಹಾಕೊಂಡಿದ್ದೀನಿ ಈಚೆ. ನಾನು ಹಂಗೆ ಕಾಣಿಸ್ತಾನೆ ಜೋಕರ್ ಥರ. ಬಾ ಬೇ, ಬಟ್ಟೆ ಎತ್ ಮಾಡಿಕೊ.
ಇವತ್ ನಾಳೆ ರಜಾ ಹಾಕೋಕ್ ರೆಡಿ ಆಗೋನಿ ಅಂದ್ರೆ ಅದು ಎಷ್ಟು ನಂದು ಪವರ್ ಅದು.
ಲವಣವು ಸರಿ ಇದೆಯೇ?
ಹಾಕೊಂಡಾಗ ನೀವು ವಿಡಿಯೋ ಮಾಡ್ತೀರಾ, ಅದು ಪ್ರಾಬ್ಲಮ್.
ಬಿಟ್ಟೋಗಕ್ ಮನ್ಸ್ ಬರ್ತಿಲ್ಲ ನನಗೆ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ.
Going to Raghavendra temple. Destination ಬಂತಾ?
ಕೃಪನಿಧೆ ಸರ್ವ ಸಂಕಲ್ಪ ಸಿದ್ಧಿ ಪ್ರದಾಯಕಾಯ.
ದರ್ಶನ ಆಯ್ತು, ಚೆನ್ನಾಗಿ ಕಾಣಿಸ್ತಾ ಇದೆಯೇ.
ನೀನಲ್ಲಿಯೋ ನಗುತ್ತಲಿರಲು ನನಗಿಲ್ಲಿ ಸಂತಸವಂತೆ ವಂತೆ.
ಅಕ್ಕ, ನಾಷ್ಟ?
ನಾಷ್ಟಕ್ಕೆ ಮಸಾಲೆ ದೋಸೆ. ಮಸಾಲೆ ದೋಸೆ ತಿನ್ಕೊಂಡು ನೆಕ್ಸ್ಟ್ ಅಲ್ಲಿ
ಮತ್ತೆ
15 ಮಿನಿಟ್ಸ್ ಕಾದು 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 ಬೇಸರ ಥರ ಕೂತವ್ರೆ. ನೀನು?
ನಾನು ಈ ಥರ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು?
ನನಗಾಗಿ ಬಂದವಳೆ ನಾನೇ ಕೊರೆದಿರುವೆ.
ಹೃದಯದ ಕಾವ್ಯದಲ್ಲಿ ನಾನು ನಿನ್ನ ಕೂರಿಸ್ಕೊಂಡು ಎಷ್ಟು ಓಡದೆ ಲೆಕ್ಕನೆ. ನೀನು ಬ್ಯಾರೆ ಆದ್ರೂ ಬ್ಯಾರೆ ಆದಂಗೆ ಅನಿಸ್ತಾ ಇಲ್ಲ, ಅನ್ಸೋದು ಇಲ್ಲ. ಮಾಡುವ ತಪ್ಪಿಗೆ ಇವರಿಗೆ ಶಿಕ್ಷೆ. ಬ್ಯಾಟ್ರಿ ಬೇಕಪ್ಪ, ಹೇಳೋದಕ್ಕೆ ಮೀಟ್ರ್ ಬೇಕಿನಲ್ಲಿ ಕಂಟಿ ರೋಡಿನಲ್ಲಿ ನಿನ್ನ ಹೆಸರು ಕೂಗಿದೆ.
ಅವ್ರ ಹೆಸರು ಮಾತ್ರ.
ಸೌಂಡಿನಲ್ಲಿ
ಆಣೆ ಕೊಟ್ರು ಬರಲ್ಲ.
ಸಂಜೆ.
ರುಚಿ ಬೇರೆ ಇಲ್ಲ.
ಬಲ್ಲೆ ಬಲ್ಲೆ. ರಾ ಯಾ
ಜ ಜ ಜ ಜ ಬ ಬ ಎಣ್ಣೆ.
ಕಾ.
ನ ಕಣ್ಣು.
ಕಾ.
ಕಣ್ಣು ಕಾ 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 ಕಣ್
ಕಣ್ಣ ಸಲಿಗೆ.
ಗಾಳಿ ಬಂದ ಕಡೆ
ಕಡೆ ತೂರ್ಕೊಳ್ಳಲ್ಲೋ ತೂರ್ಕೊಳ್ಳಲ್ಲೋ ತೂರ್ಕೊಳ್ಳಲ್ಲೋ.
I've been treading water for some time, picking up the parts of all my life. Didn't get to solve it this time. I won't hide to break apart.